ಪರಮ ಪೂಜ್ಯ ಜ್ಞಾನಯೋಗಿ ನಡೆದಾಡುವ ದೇವರು ಗುರುದೇವರನ್ನು ನನ್ನ ಹೃದಯ ಮಂದಿರದಲ್ಲಿ ನೆನೆದು ವೇದಿಕೆ ಮೇಲಿರುವ ಪರಮ ಪೂಜ್ಯರಾದ ಸಂಗಮನಾಥ ಗುರುಗಳಲ್ಲಿ ಹಣೆಮಣಿದು ಹಿರಿಯರಲ್ಲಿ ತಾಯಂದಿರಲ್ಲಿ ತಮ್ಮೆಲ್ಲರಲ್ಲಿ ವಂದನೆಗಳು. ಒಂದು ತಿಂಗಳ ಪರ್ಯಂತರ ತಾವು ಪ್ರವಚನ ಕೇಳಿದಿರಿ. ನನ್ನ ಭಾಳ ಇಚ್ಛೆ ಇತ್ತು, ಏನು ಅಂದರೆ ಕೇಳಬೇಕು ಅನ್ನೋ ಇಚ್ಛೆ ಇತ್ತು ನಂದು. ಅದಕ್ಕೆ ಎಲ್ಲಕ್ಕಿಂತ ಏನು ಹೇಳ್ತಾರೆ, ಹೇಳೋದು ಭಾಳ ಮಹತ್ವ ಅಲ್ಲ, ಕೇಳೋರು ಭಾಳ ಬುದ್ಧಿವಂತರು ಬೇಕು. ಈ ಊಟಕ್ಕೆ ನೀಡ್ತಾರೆ, ನೀವು ಊಟ ಮಾಡೋರು ಚಲೋ ಇದ್ದರು ಅಂದ್ರೆ ನೀಡೋರು ಭಾಳ ಆನಂದ ಆಗ್ತೈತಿ. ಅದಕ್ಕೆ ಕೇಳೋರು ಚಲೋ ಇದ್ದರು ಅಂದ್ರೆ ಹೇಳೋರು ಭಾಳ ಚಂದ ಹೇಳ್ತಾರೆ. ಅದಕ್ಕೆ ಹೇಳೋರ್ಕಿಂತಲೂ ಕೇಳೋರು ಭಾಳ ಚಲೋ ಬೇಕತ್ತ. ನಾ ಮೊದಲು ಭಾಳ ಮಾತಾಡ್ತೀನಿ, ನಿಮಗೆ ಗೊತ್ತಿಲ್ಲ, ಭಾಳ ಮಾತಾಡ್ತೀನಿ. ಅದು ಏನಾಯ್ತು, ಮೊನ್ನೆ ಅಪ್ಪಳ ಅಪ್ಪಳ ದವಮಿ ಬೆಂಗ್ಳೂರು ಬಂದ್ರು, ಬೆಂಗ್ಳೂರಿಂದ ದಂಪತಿಗಳು ಬಂದರು. ಆಕೆ ಹೇಳಿಲ್ಲ ನಮ್ಮ ಮನೆಯವ್ರು ಏನು, ಹೌದು ನಾನು ಪರಿಚಯ ಐತಲ್ಲ ಇವರು ಅಂತಂದ್ರೆ ಅಪ್ಪಗಳು. ಅಪ್ಪಗಳು ನಾನು ಏನು ಆಗ್ಯಾರ ಆಗ್ಯಾರ ಇವರು ಮೊದಲೇನು ಹಾಡ್ತಿದ್ರತ್ತ, ನಾನು ನಗಡಾಗನ ಹಾಡ್ದು ಬಿಟ್ಟಾರಂದಕ್ಕೆ. ಅಪ್ಪಗಳು ಯಾಕೆ ಹಾಡ ಬಿಟ್ಟಿರಿ, ಹಾಡ ಎಂಥ ಚಂದ ಹಾಡ್ತೀರಿ, ಹಾಡ ಯಾಕೆ ಬಿಟ್ರಿ ಅಂತ ಕೇಳಿದ್ರು ಅವರು. ನನಗೂ ಗೊತ್ತಾಗೋದ್ರಿ ಅಪ್ಪಗಳು ಎಂಥ ಚಂದ ಹಾಡ್ತೀನಿ ಕರೆ, ಈಗಿನ ಏನು ಆದ ನೀನು ಹಾಡೋನ ಬಿಟ್ಟು ತಾವು ಅಂತ. ಅಂದ್ರೆ ಪ್ರಪಂಚದ ಬಾರೋ ಏನೋ ಗೊತ್ತಿಲ್ಲ. ಹಂಗೆ ನಂದು ಏನಾಯ್ತು ಅಂದ್ರೆ, ಒಮ್ಮೆ ಧಾರವಾಡ ಪ್ರವಚನ ಇತ್ತು ಧಾರವಾಡಕ್ಕೆ ಆಪಗಳದು, ಅದೆಲ್ಲ ನಾವು ಹೋಗಿದ್ದೀವಿ. ಎಲ್ಲರೂ ಹೋದರು, ಎಲ್ಲರೂ ಕಾಮಿ ಹಾಕಿರ್ತೀವಿ, ಮನೆ ಬಿಟ್ಟಿರ್ತೀವಿ, ಎಲ್ಲ ಬಿಟ್ಟಿರ್ತೀವಿ ಖರೆ, ಆದ್ರೆ ಹೊಟ್ಟೆಗೆ ತಂದ್ರೆ ಇದ್ದೇ ಇರ್ತೈತಿ. ನಾವು ಹೇಳ್ತೀವಿ ಕರೆ ಪ್ರವಚನ ಹಿಂಗೆ ಹೇಳೋದು ಬೇರೆ, ನಡುದು ಬೇರೆ. ನಾಲ್ಕು ಮಂದಿ ಕೂತಾಗ ಅವ್ರವ್ರು ಮಾತಾಡ್ಕೊಂಡಿದ್ರು. ಅಪ್ಪಗಳು ಏನು ಹೇಳಿದರು, ನಾಳೆ ನಾ ಪ್ರವಚನಕ್ಕೆ ಬರೋದಿಲ್ಲ, ನೀವು ನಾಲ್ಕು ಮಂದಿ ಹೋಗ್ರಿ, ಆರಿಂದ ಏಳು ಪ್ರವಚನ, ಆರಿಂದ ಏಳು ಅಂದ್ರೆ ಏಳಕ್ಕೆ ಮುಗಿಬೇಕು, ಏಳಾಗಿ ಎರಡು ಮಿನಿಟ್ ಅಲ್ಲ, ಏಳು ಅಂದ್ರೆ ಏಳು ಅಂತ ಅವ್ರು ಹೇಳಿದರು. ನಾವು ಊಟಕ್ಕೆ ಹೋದಿವಿ, ಅವ್ರವ್ರು ಮಾತಾಡ್ಕೊಂಡಿದ್ರು ಅವರು, ಇವಾಗ ಟೈಮ್ ಕೊಡೋದು ಬೇಡ, ತಾವು ಮಾತಾಡ್ಬೇಕಂತ ಹೇಳಿ. ನಾ ಗಪ್ರ ಕೂತ್ನಿ. ಅವ್ರು ಹದಿನೈದು ಹದಿನೈದು ಮಿನಿಟ ಪ್ರಾರ್ಥನಾ, ಹದಿನೈದು ಮಿನಿಟ, ನೀ ಹದಿನೈದು ಮಿನಿಟ, ನೀ ಹದಿನೈದು ಮಿನಿಟ, ನೀ ಹದಿನೈದು ಮಿನಿಟ, ಒಂದು ಗಂಟೆ ಒಂದು ಗಂಟೆ ಮ್ಯಾಗ ಆವರತ್ ಹೇಳಿದರು. ನಾವು ಹೋಗಿ ಕೂತೀವಿ, ಅವ್ರವ್ರು ಮಾತಾಡಿದ್ರು. ಪ್ರಾರ್ಥನಾ ಒಂದು ಹತ್ತು ಹತ್ತು ಹದಿನೈದು ಮಿನಿಟ್ ಆಯ್ತು, ನಡು ಎಲ್ಲ ಹತ್ತು ಹದಿನೈದು ಮಿನಿಟ್ ಆಯ್ತು. ಇವ್ರು ಇವ್ರು ಹದಿನೈದು ಹದಿನೈದು ಮಿನಿಟ್ ಬಿಟ್ಟು ಮತ್ತೆ ಹೆಚ್ಚಿಗೆ ತೊಗೊಳಕತ್ತೀರಿ, ಇಪ್ಪತ್ತು ಇಪ್ಪತ್ತು ಮಿನಿಟ್ ತೊಗೊಳಕತ್ತಿದ್ರು. ನಾನು ಟೈಮ್ನ ಉಳ್ಳಾಕ್ತಾ ಇರಲಿಲ್ಲ. ಆಮೇಲೆ ಕಾರ್ಯಕರ್ತರು ಹೋಗಿ ಮಾಯಕ ತೊಗೊಂಡು, ಅವ್ರ ಕಾರ್ಯಕರ್ತರು ಹೋಗಿ ಮಾಯಕ ಜಗ್ಗಿದ ಅಂತ ನನ್ನ ಮುಂದೆ ನನ್ನ ಮುಂದೆ ಇಟ್ಟರು ಟೈಮ್ ತಂದಿಟ್ಟರು. ನನಗೆ ಐದೇ ಮಿನಿಟ್ ಉಳಿದಿತ್ತು, ಐದೇ ಮಿನಿಟ್ ಉಳಿದಿತ್ತು ಟೈಮ್, ಏಳಕ್ಕೆ ಐದೇ ಮಿನಿಟ್ ಉಳಿದಿತ್ತು ಒಟ್ಟು. ನಾನು ನಾಲ್ಕು ಮಿನಿಟ್ ಮಾತಾಡೀನಿ.
ಅಪ್ಪೊಳಗೆ ಹಿಂದೆ ಹೋದಿವಿ, ಹೋದ ಬಳಿಕ ಹೆಂಗೆ ಹೆಂಗೆ ಆತು ಪ್ರವಚನ ಅಂತ ಕೇಳಿದ್ರು. ಒಟ್ಟು ಬರೋಬ್ಬರಿ ಭಾಳ ಚಂದ ಹೇಳ್ತೀರಿ, ಚಂದ ಬಿಡ, ಟೈಮ್ ಎಟ್ಟಕ್ಕೆ ಮುಗಿತತ್ ಕೇಳಿದ್ರು ಅಪ್ಪಗಳು. ಏಳಕ್ಕೆ ಮುಗೀತು ರೀ, ಏಳಕ್ಕೆ ಮುಗೀತು ಅಂದ್ರೆ ಬರೋಬ್ಬರಿ ಏಳಾಗ ಒಂದು ಮಿನಿಟ್ ಆಯ್ತು, ಮತ್ತೊಮ್ಮೆ ಟೈಮ್ನ ಕೊಡಂಗಿಲ್ಲ ಅವರು, ಪ್ರವಚನಕ್ಕೆ ಇಲ್ಲ ನಮ್ಮನ್ನು. ಈ ನಮಗೆ ಟೈಮ್ ಯಾರು ಅಪ್ಕೊಳ್ಳೋದು, ಟೈಮ್ ಅಂದರೆ ಟೈಮ್, ಆರು ಅಂದ್ರೆ ಆರು, ಏಳು ಅಂದ್ರೆ ಏಳು, ಹಿಂಗೆ ಅವ್ರು ಬೆಳೆದವರು. ಆಗ ನಮ್ಮಲ್ಲಿ ಏನಾಗ್ತೈತಿ ಅಂದರೆ ಹೆಚ್ಚು ಕಡಿಮೆ ಮಟ್ಟ ಮಾತಾಡೋದು ಇರ್ತೈತಿ. ಏನೋ ಹೇಳ್ತಾರೆ, ಒಬ್ಬ ಹೋಗಿದ್ದತ್ ರುದ್ ರುದ್ರಭೂಮಿಗೆ ಹೋಗಿದ್ದತ್. ಅಲ್ಲಿ ಹೋದಾಗ ಒಂದೆರಡು ಮಾತಾಡಿ ಗೊಂಬೆ ಮಾತಾಡ್ತಿದ್ವು ಅತ್. ನಾವು ಭಾಳ ಮಾತಾಡಿ ಬಂದೀವಿ, ನಾವು ಭಾಳ ಮಾತಾಡಿ ಬಂದೀವಿ ಅಂತ ಮಾತಾಡ್ತಿದ್ವು ಅತ್ತ. ರುಂಡ್ಗಳು ಮಾತಾಡ್ತಿದ್ವು, ರುಂಡ. ಇವ್ ಕೇಳುತ್ತೆ, ಹಿಂಗೆ ಯಾಕೆ ಮಾತಾಡ್ತೀರಿ ನೀವು, ಯಾರು ನೀವು ಅಂದತ್ತು. ನಾವು ಏನಿಲ್ಲ, ಈ ಊರಾಗ ನಾವೇ ಇದ್ದೀವಿ, ನಾವು ಭಾಳ ಮಾತಾಡ್ತಿದ್ದೀವಿ, ಮಾತಾಡಿ ಬಂದೀವಿ ಅನ್ ಅಂದು ಅತ್ತವು. ಇವ್ ಹೋಗಿ ರಾಜಿ ಹೇಳ್ದತ್, ಒಂದೆರಡು ಗೊಂಬೆ ಅದಾವ, ರುಂಡದಾವ ಗುರಾಳದಾಗ, ಅವು ಎರಡು ಮಾತಾಡ್ಲಕತ್ಯಾವ, ನಾ ಭಾಳ ಮಾತಾಡಿ ಬನ್ನಿ, ನಾ ಭಾಳ ಮಾತಾಡಿ ಬನ್ನಿ ಅಂತಲ್ಲಕತ್ಯಾವ. ಅವ ರಾಜ ಅಂದತ್ತ, ರುಂಡ ಹೆಂಗೆ ಮಾತಾಡ್ತಾವ ಅಂತ ಕೇಳ್ದತ್ತ. ಮನುಷ್ಯರು ಮಾತಾಡ್ತಾರೆ, ಅದು ರುಂಡ ಹೆಂಗೆ ಮಾತಾಡ್ತಾವ ಅಂತ ಅವ್ನು ಕೇಳ್ದತ್ತ. ಇಲ್ರಿ ಮಾತಾಡ್ತಿದ್ವು ಅಂದತ್ತ. ಏ ಹೋಗ್ರು ಹೋಗಿ ನೋಡಿ ಬರ್ರಿ ಅಂದ್ರತ್ತ. ನೋಡ್ಲಕ್ಕೆ ಹೋದ್ರತ್ತ, ರಾಜ ನೋಡ್ಲಕ್ಕೆ ಹೋದ್ರತ್ತ. ಅವ್ರು ರುಂಡ ಗಪ್ಪ ಕೂತೋತ್. ಏನು ಮಾತಾಡ್ತಿರ್ತಲ್ಲ ನೀವು ಅಂತಂದ್ರತ್ತ, ಏನು ಮಾತಾಡಲಿಲ್ಲತ್ತ ಅವ್ರು, ಮತ್ತೆ ಗಪ್ಪ ಕೂತೋತ್. ಏ ಇವ ಬಂದು ಹಿಂಗೆ ಹೇಳ ಅಂತೇಳಿ ಇವನು ರುಂಡಾನ ಚೆಂಡು ಹಾಕಿದ್ರತ್ತ, ರುಂಡಾನ ತೆಗೆದ್ರತ್ತ ಅವನದು. ಅದು ರುಂಡೋಗಿ ಅಲ್ಲಿ ಬಿತ್ತತ್. ಅವಾಗ ಒಟ್ಟು ಮಾತಾಡಕತ್ತಿದ್ದು ಅತ್ತ, ನೀ ಯಾಕೆ ಬಂದಿ, ನೀ ಯಾಕೆ ಬಂದಿ ಅಂತೇಳಿ. ಮತ್ತು ಅವೊಂದು ಹೊತ್ತು ನೀವು ಅವಾಗ ಯಾಕೆ ಮಾತಾಡಲಿಲ್ಲ ಅಂತ ಕೇಳ್ತೈತಿ ರುಂಡು ಮೂರನೇದ್ದು. ಮತ್ತು ನಾ ಮೊದಲೇ ಹೇಳಿ ನಾ ಮಾತಾಡಿ ಮಾತಾಡಿ ಬಂದೀವಿ ಅಂತೇಳಿ, ಮತ್ತೆ ಯಾಕೆ ಮಾತಾಡಿದ್ನಿ ಅಂತ ಕೇಳ್ದು ಅತ್ತ. ಹೇಳ್ತೀವಿ ಮಾತಾಡಿ ಮಾತಾಡಿ ಬಂದೀವಿ ಅಂತೇಳಿ, ಮಾತಾಡೋದು ಬೇಡತ್ತ ಹೇಳೀವಿ. ಪುರಾಣ ಪ್ರವಚನ ಬೇರೆ, ಪುರಾಣ ಏನು ಹೇಳ್ತಾರೆ ಪುರಾಣ ಬೇರೆ. ಪುರಾಣ ಪುಂಡರಗೊಟ್ಟಿ ಅಕ್ಕ ಮದೇವಿ ಬಂದ್ಲು, ಕಲ್ಯಾಣಕ್ಕೆ ಬಂದ್ಲು, ಜಯ ಮಂಗಲಂ ಜಯ ನಮ ಪಾರ್ವತಿ ಪತಿಗೆ ಹರ ಹರ ನಾವತ್ತ ಒಬ್ಬ. ಅದು ಮತ್ತೆ ಅಲ್ಲ ಮಹಾಪ್ರಭು ಅಕ್ಕ ಮಹಾದೇವನ ಕೇಳ್ದ, ಮತ್ತೆ ಹರ ಹರ ಮಹಾದೇವ ಮ ಒಟ್ಟ ಹರ ಹರ ಮಹಾದೇವ, ಇದು ಜಯ ಮಂಗಲ ಜಯ ಮಂಗಲ. ಅದಕ್ಕೆ ಒಬ್ಬ ಕೇಳಿ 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 ಹಾಕಿ ಪ್ರವಚನ ಇಲ್ಲ ಒಟ್ಟ ಹಾಡ ಜಯ ಮಂಗಲಂ ಜಯ ಮಂಗಲಂ ಪಾರ್ವತಿ ಪತಿ ಹರ ಹರ ಹರ. ಎಲ್ಲ ಮುಗಿದ ಅವಾಗೆಲ್ಲ ಕಾಣಿಕೆ ಕೊಟ್ರತ್ ಆ ಸ್ವಾಮಿಗಳಿಗೆ. ಮ್ಯಾಗ ನೂರು ಹಾಕ್ಯಾರ, ಒಳಗೆ ನೂರು ಹಾಕ್ಯಾರ, ಒಳಗೆ ಕಾಗದ ಹಾಕ್ಯಾರ, ಅವ್ರು ಕಾಗದ ಹಾಕಿದ ಮ್ಯಾಗ ಕಟ್ಟಿ ಕೊಟ್ರತ್. ಅದು ತೊಗೊಂಡೋಗಿ ನೋಡಿ ಎದೆ ಹೊಡೆದಂಗೆ ಆಗಿ ಮ್ಯಾಗ ಒಂದ ಕಾಗದ ತೆಳಗ ನಾ ತಬಲಾಜಿಗೆ ಏನು ಕೊಡಲಿ, ಪೀಠದವ್ಗೆ ಏನು ಕೊಡಲಿ, ನನ್ನ ಗತಿ ಹಂಗತ್ತು ಓಡಿ ಅಡ್ಡಿ ಹೋದತ್ತ. ಅವ್ನು ಊರಾಗ ಇದ್ದ ತೋಟಕ್ಕೆ ಹೋಗಿದ್ದತ್ತ ಅವ್ನು. ಇದು ಮತ್ತೆ ಅಲ್ಲಿ ತೋಟಕ್ಕೆ ಹೋತತ್ತ ಹೊಡ್ಕೋತೋಗಿ, ಏನು ರೀ ಹಿಂಗೆ ಕೊಟ್ರಿ ಹಿರಿಯರ ನೀವು ರೊಕ್ಕ, ನಾ ಹೆಂಗೆ ಮಾಡ್ಬೇಕು, ನನ್ನ ಗತಿ ಏನು, ತಬಲಾಜಿಗೇನು, ಪೀಠದವ್ಗೇನು, ಹಿಂಗೆ ಯಾಕೆ ಮಾಡ್ರಿ ಅಂದತ್ತ ಅವ್ನು. ಅವ್ನು ಜಯ ಮಂಗಲಂ ಜಯ ನಮ ಪಾರ್ವತಿ ಮಗ ನನಗೆ ಹೇಳಿರಿ ಏನು ಅಂದತ್ತ ಅವ್ನು. ಏನು ಹೇಳಿ, ಬರೇ ಜಯ ಮಂಗಲ ಜಯ ಮಂಗಲ ಜಯ ಮಂಗಲ, ಏನು ಜಯ ಮಂಗಲ?
ಚೆನ್ನಾಗಿ ನಾಲ್ಕ ಮಾತು ಮಾತಾಡಲಿ, ನಾಲ್ಕ ಮಾತು ಮಾತಾಡಿ ತಿಳಿಬೇಕತ್ತ ಅದು. ನಾಲ್ಕ ಮಾತು ಹೇಳಿ ಅಡ್ಡ ಮಾತು ಹೇಳಿ ಹೇಳಿದ್ದು ತಿಳಿಬೇಕು. ಹಂಗೆ ಒಂದು ತಿಂಗಳ ಪರ್ಯಂತ ನಮಗೆ ಹೇಳ್ಯಾರ. ಅದಕ್ಕೆ ನಾವು ಒಬ್ರಿಗೆ ಧನ್ಯವಾದ ಹೇಳೋದಲ್ಲ, ನಮ್ಮ ಓಣ್ಯಾವರಾಗಲಿ ಊರನವರಾಗಲಿ ಒಂದು ಅಡುಗೆ ಹಿಡ್ಕೊಂಡು ಹೋಳೋದಾಗಲಿ ಎಲ್ಲರೂ ಬಂದು ಮಾಡ್ಯಾರ. ಒಬ್ರಿಗೆ ಧನ್ಯವಾದ ಹೇಳೋದಲ್ಲ, ಊರಿಗೆ ಊರಿಗೆ ಧನ್ಯವಾದ ಹೇಳೋದು. ಒಂದು ಏನು ಅಂದ್ರೆ ಅಪ್ಪೋಳು ಇಲ್ಲತ್ತ ನಮಗೆ ಚಿಂತಿಲ್ಲ. ಅಪ್ಪೋಳು ಮೊದಲೇ ಹೇಳ್ಯಾರ. ಒಮ್ಮೆ ಅಪ್ಪೋಳು ಏನಂದರು, ನಾವು ಏನು ಹೇಳೀನಿ, ಅಪ್ಪೋಳ ಬಾಳ್ಕೆ ಪಟ್ಟ ದೇವರು ದೇಹ ಬಿಟ್ಟರು ಅಂತ ಹೇಳಿನಿ. ಅಪ್ಪೋಳು ನಾಳೆ ನನಗೂ ಹಂಗೆ ಅಂದಿ ಅಂದ್ರೆ ಅವರು. ಮತ್ತು ಏನು ಅನ್ಬೇಕ್ರಿ ಏನೇ ದೇಹ ಬಿಟ್ಟು ದೇಹ ಬಿಟ್ಟರು ಅಂತ ಹೇಳ್ತಾರೆ ಅನ್ನೋದು, ಮತ್ತೆ ಹೇಳೋದು ಹೆಂಗೆ ತನ್ನೆ. ಇಲ್ಲ, ಎಲ್ಲರಿಗೂ ಅನ್ನ ನನಗೆ ಅನ್ಬೇಡ, ನಾವು ಹೋಗೋವ್ರಲ್ಲ ಇರಾವ್ರು. ಎಲ್ಲರೂ ಹೊಕ್ಕಾರ, ನಾವು ಇರಾವ್ರು. ನಮಗೆಲ್ಲಿದ ಮೊದಲು ಅದೀವ, ಒಂದು ಪುಟದಾಗ ಐತೆ ನೋಡು, ಮೊದಲು ಇರ್ತಾರೆ, ದೇಹ ಇದ್ದಾಗೂ ಇರ್ತಾರೆ, ದೇಹ ಬಿಟ್ಟು ಬಿಡೋಕ್ಕೂ ಇರ್ತಾರೆ. ಇರೋರು ಬೇರೆ, ಹೋಗೋರು ಬೇರೆ. ಅದಕ್ಕೆ ಹೋಗೋರ್ಗೆ ಏನಂತ ಅನ್ನ ನನಗೆ ಅನ್ಬೇಡ, ನಾವು ಇರೋರು. ಅಷ್ಟು ನಂಬಿಕೆ ಯಾರ್ದು ಅಪ್ಕೊಳ್ಳೋದು. ಮತ್ತು ಎಲ್ಲರನ್ನು ಹಿಂಗೆ ಪ್ರೇಮ ಮಾಡಿದ್ರೆ ಅವರು. ಈಗ ನಿನ್ನೆ ಬಂದ್ರ ಗುರುಗಳು ಅವ್ರ ಮ್ಯಾಗೂ ಭಾಳ ಪ್ರೇಮ ಅಪ್ಪಗಳು. ನಿನ್ನೆ ಕಾಡು ಬಂದಿರಲ್ಲ ಆಯಿಂದ ಮಂತ್ರಿಗಳು ಅವ್ರು ಬಂದು ಅವ್ರ ಮ್ಯಾಗೂ ಭಾಳ ಪ್ರೇಮ. ಯಾರಿಗೆ ಹೆಚ್ಚು ಕಡಿಮೆ ಇಲ್ಲ ಅವ್ರಿಗೆ, ಭಾಳ ಅಂದ್ರೆ ಭಾಳ ಪ್ರೇಮ. ಹೇಳೋ ಕೆಲಸ ಅಟ್ಟ ಹೇಳೋರು, ಉಳ್ದೇನು ಹೇಳೋರಲ್ಲ. ಆದ್ರೆ ಇವ್ರು ಹೆಂಗಿದ್ರು, ನಿನ್ನೆ ಬಂದವ್ರು ಇದ್ರಲ್ಲ, ಭಾಳ ಯಾರೇ ಬಂದ್ರೆ ಇದ್ದಕ್ಕಿದ್ದಂಗೆ ಹೇಳಿ ಕೆಲವು ಮಂದಿ ಬುಡ್ದು ಬಿಟ್ರೆ ಅಲ್ಲಿ ಅಪ್ಪಳ ಅಂತಕ ಬುಡ್ದು ಬಿಟ್ರೆ ಅವರು. ಬಂದ ಅಂದ್ರೆ ಇವ್ನು ಚಾಲು, ಇವಂದು ಚಾಲು, ಮತ್ತೊಬ್ಬಂದು ಚಾಲು. ಒಬ್ಬ ಹಂಗೆ ಮಂದಿಯವ್ರು ತಿಳಿದ್ರು, ಇಬ್ಬರು ಕೂಡಿದ್ರಂತೂ ಯಾರು ಒಳಗೆ ಹೋಗ್ತಿದ್ದಿಲ್ಲ. ಒಮ್ಮೆ ಇವ್ ಬಾ ಅನ್ನಂದ್ರೆ ಮಲ್ಲಯ್ಯ ಬಂದರು, ಬಾ ಅಂತಂದ್ರೆ ಅವರು. ನಾನು ಬಾ ಅಪ್ಪ ಎರಡು ಕಡೆ ಹೇಳಿ ಚೋಟು ಬರುವಲ್ರಿ ಯಾಕು ಬರುವಲ್ರಿ ಯಾಕೆ ಕೆಳಗೊಂಡು ನಿಂತಾರ ಅವರು. ಮ ಮಲ್ಲಯ್ಯ ಸ್ವಾಮಿಗಳು ಬಾ ಅನ್ನು, ಗೋಡ್ಗೇರಿ ಗೋಡ್ಗೇರಿ ಮಲ್ಲಯ್ಯ ಗುರುಗಳು ಮ್ಯಾಗ ಬಾ ಅನ್ನು ಮ್ಯಾಗ ಬಾ ಅನ್ನು ಅಂತ ಹೇಳಕತ್ಯಾರ ಅವರು. ಅವ್ನು ಹೋಡಕತ್ಯಾರಿಲ್ಲ. ನಾನು ಯಾಕೆ ಬರೋಲ್ರು ಅಂದ್ರೆ ಅಪ್ಪಗಳು ಯಾಕೆ ಬರೋಲ್ರು ಅಂತಂದರು. ನಾ ಹೋದ್ನಿ, ಅಪ್ಪಗಳ ಬಾಗಿಲು ಮುಂದೆ ನಾಯಿ ಕಟ್ಟಿರಿ, ಮ್ಯಾಗ ಮ್ಯಾಗ ಹೆಂಗೆ ಬರ್ತಾರೆ ಮಂದಿ ಇನ್ನೆ ಎರಡು ನಾಯಿ ಕಟ್ಟಿದಂಗೆ ಕಟ್ಕೊಂಡು ಕೂತಿರ್ತದ, ಹೆಂಗೆ ಬರ್ತಾರೆ ಮ್ಯಾಗ ಅಂತನ್ನೆ. ಯಾರು ಒಂದು ಇವರ ಇವ್ರು ಕಾಡು ಕಿದ್ದಕ್ಕೊಂಡ್ರೆ ಹಂಗೆ ಇಟ್ಕೊಂಡು ಕೂತಿರಿ, ಅಡ್ಡು ಕೂತಾವು, ಒಳಗೆ ಹೆಂಗೆ ಹೋಗ್ಕಾರು, ಒಳಗೆ ಬಾ ಅನ್ನು ಒಳಗೆ ಬಾ ಅನ್ನು. ಹಂಗೆ ನಮ್ಮಲ್ಲಿ ಅಂಥ ಒಂದು ಎಲ್ಲ ಮಂದಿ ಎಲ್ಲ ಥರ ನಮ್ಮಲ್ಲಿ ಅದಾರ, ಒಬ್ಬರೇ ಇಲ್ಲ ಎಲ್ಲ ಥರ ಅದಾರ, ಒಟ್ಟರು ಒಂದು ಥರ. ಇವ್ರು ಕಾಡು ಕಿದ್ದಕೊಂಡ್ರು ಭಾಳ ಅಂದ್ರೆ ಇವ್ರು ಏನು ನಿನ್ನೆ ಬಂದಾರ ಒಂದು ಮತ್ತೊಬ್ಬ ಮಾತು ಕೇಳಂಗಿಲ್ಲ, ತಂದು ಬಿಡಂಗಿಲ್ಲ. ಏನೋ ಹೇಳಿದ್ರತ್ತ, ವರ ನೋಡ್ಲಕ್ಕೆ ಹೋಗಿದ್ರತ್ತ. ವರ ಐತಿ, ವರ ಇಪ್ಪತ್ನಾಲ್ಕು ಗುಣದಾಗ ಇಪ್ಪತ್ತೆರಡು ಇಲ್ಲ, ಎರಡು ಇಪ್ಪತ್ತೆರಡುದಾವ ಎರಡೇ ಇಲ್ಲ ಅಂದ್ರತ್ತ. ಮತ್ತು ಇಪ್ಪತ್ತೆರಡುದಾವ ಹಾಕ್ರ ಗುಣ ಅಂದ್ರತ್ತ ಅಂದು ಹೆಣ್ಣು ಕೊಟ್ರತ್ತ. ಕೊಟ್ಟ ಬಳಿಕ ಹಿಂದಿಂದ ಕೇಳಿದ್ರತ್ತ, ಲಗ್ನ ಚಲೋ ಆತು, ಮತ್ತು ಎರಡು ಗುಣ ಯಾವ ಇಲ್ಲ ಅಂದ್ರತ್ತ. ತನಗರ ತಿಳಿಯಂಗಿಲ್ಲ, ಮಂದಿ ಮಾತು ಕೇಳಂಗಿಲ್ಲ.
ತನಗೆ ತಿಳಿಯಂಗಿಲ್ಲ, ಮುಂದೆ ಮತ್ತೆ ಕೇಳಂಗಿಲ್ಲ, ತೊಗೊಂಡು ಏನು ಮಾಡೋದು? ಸ್ವಲ್ಪ ನಾ ಏನು ಹೇಳ್ತೀನಿ, ಕೇಳ ಕೇಳೋರು ಚಲೋ ಬೇಕು, ಪಟ್ಟ ಕೇಳ್ಬೇಕು. ಅವ ನಿನ್ನ ಬಂದವ್ರು ಗುರುಗಳು ಎಲ್ಲ ಅಧ್ಯಾತ್ಮ ಭಾಳ ಐತೆ ಅವರಲ್ಲಿ, ಬರೀ ಇದು ಅಲ್ಲ, ಇದು ರೈತರ ದಟ್ಟ ಅಲ್ಲ ಅವ್ರದ್ದು, ಅಧ್ಯಾತ್ಮಿಕನು ಭಾಳ ಐತಿ, ಭಾಳ ಅಂದ್ರೆ ಭಾಳ ಐತಿ, ಭಾಳ ಜ್ಞಾನಗಳು ಅದಾವ, ಭಾಳ ಜ್ಞಾನಿ ಇದಾರೆ. ಯಾಕೆ ಹಂಗೆ ಅದಾರ ಅಂದ್ರೆ ಪಟ್ಟವಾಗಿ ಕೇಳ್ತಿದ್ದವು, ಆ ಪುಡ್ಗಿನ ಕೇಳ್ತಿದ್ದ. ಕೇ ನಾ ದೇವ್ರಿಗೆ ಮಾಡ್ಬೇಕೋ ಮಾಡಬಾರ್ದು, ದೇವ್ರಂದ್ರೆ ಏನು, ಈ ಜನ ಮಾಡ್ತಾರೆ ಯಾಕೆ ಮಾಡ್ತಾರೆ, ಎಲ್ಲ ಕೇಳಿ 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 ಅಷ್ಟು ಜ್ಞಾನಿ. ಅದಕ್ಕೆ ಕೇಳೋದು ನಾವು ಸರಿಯಾಗಿ ಕೇಳಿದೀವಿ ಅಂದ್ರೆ ತಿಳಿತೈತಿ. ಒಬ್ಬ ಬಂದು ಕೇಳಿದತ್ತ, ದೇವ್ರು ಹೆಂಗದಾನ, ದೇವ್ರಿಗೆ ಏನು ಕೊಡ್ಬೇಕು, ದೇವ್ರಂದ್ರೆ ಏನು, ದೇವ್ರಂದ್ರೆ ಏನು, ದೇವ್ರಂದ್ರೆ ದೊಡ್ಡದು, ದೊಡ್ಡದು ಏನು ಕೇಳಂಗಿಲ್ಲ. ಹೊಳಿ ನೀರು ಕೇಳಂಗಿಲ್ಲ, ಹೊಳಿ ನಮಗೆ ನೀರು ಕೊಡ್ತೈತಿ, ಹೊಳಿ ನಮಗೆ ನೀರು ಕೇಳಂಗಿಲ್ಲ, ಅದು ಹೊಳಿ. ಹೊಳಿನ ನಮ್ಮಲ್ಲಿ ಬಂದು ನೀರು ಬೇಡಕತ್ತಂದ್ರೆ ಕೊಡೋದು ಹೆಂಗೆ? ಹಂಗೆ ದೇವರ ಬೇಡಿದ್ರೆ ಹೆಂಗೆ? ದೇವ್ರು ಏನೂ ಬೇಡಂಗಿಲ್ಲ. ದೇವ್ರು ಏನೂ ಬೇಡಲಾರ್ದ ದೇವ್ರು ಹೆಂಗೆ ದೇವ್ರು ತಿಳ್ಕೊಳ್ಳೋದು? ಹೆಂಗೆ ದೇವ್ರನ್ನ ತಿಳ್ಕೊಳ್ಳೋದು ಅಂದ್ರೆ, ಒಬ್ಬ ಮಹಾತ್ಮ ಅಂದ್ರೆ ದೇವರ ಗುರು ಅಂದ್ರೆ ಒಂದ. ಹರ ತನ್ನ ರೂಪವ ತೋರಬೇಕೆಂದು ಗುರು ರೂಪಾಗಿ ಮರ್ತಕ್ಕೆ ಬಂದ, ಪರಮಾತ್ಮನ ಬಂದ ಎಲ್ಲಿ ಭೂಮಿಗೆ, ಯಾವ ರೂಪ? ಗುರು ರೂಪ ತೊಟ್ಕೊಂಡು ಬಂದ. ಈಗ ನಾವು ಮನೆ ಕಟ್ಟಿವಿ, ಮನೆ ಕಟ್ಟಿವಿ ಅಂದ್ರೆ ಒಬ್ಬ ಗುರುಗಳನ್ನ ತರಬೇಕಾಯ್ತು ಮನೆಗೆ, ದೊಡ್ಡವ್ರನ್ನ ತರಬೇಕಾಯ್ತು. ದೊಡ್ಡವ್ರಂದ್ರೆ ಯಾರು? ನಮಗೆ ಯಾರು ದೊಡ್ಡವ್ರು ಅಂದ್ರೆ ಧರ್ಮದ ಗುರುಗಳು ದೊಡ್ಡವರು, ನಮ್ಮ ನಮ್ಮ ಧರ್ಮದ ಗುರುಗಳು ನಮಗೆ ದೊಡ್ಡವರು. ಆ ಬಳಿಕ ತರಬೇಕಾದ್ರೆ ಏನು ಮಾಡ್ಬೇಕು ಅವ್ರಿಗೆ? ಅವ್ರಿಗೆ ಕಾಣಿಕೆ ಕೊಡಬೇಕು, ಬಂಗಾರ ಕೊಡಬೇಕು, ಬೆಳ್ಳಿ ಕೊಡಬೇಕು, ಬಟ್ಟೆ ಕೊಡಬೇಕು, ಬರೆ ಕೊಡಬೇಕು ಅಂದ್ರೆ ಮನೆಗೆ ಬರ್ತಾರೆ. ಜ್ಞಾನಿಗಳನ್ನ ತರಬೇಕಾಗಿತ್ತು ಅಂದ್ರೆ, ದೊಡ್ಡವ್ರನ್ನ ತರಬೇಕಾಗಿತ್ತು ಅಂದ್ರೆ ಇಟ್ಟೆಲ್ಲ ಕೊಡ್ಬೇಕಾಗ್ತೈತಿ. ಆದ್ರೆ ಅತಿ ದೊಡ್ಡವ್ರನ್ನ ತರಬೇಕಾಗಿತ್ತು ಅಂದ್ರೆ ಅವ್ರು ಬರಂಗ ಇಲ್ಲ, ಅವ್ರಿಗೆ ಬಂಗಾರ ತೊಗೊಳಂಗಿಲ್ಲ, ರೊಕ್ಕ ಮುಟ್ಟಂಗಿಲ್ಲ, ಅವ್ರಿಗೆ ಭೂಮಿ ಇಲ್ಲ, ಹೊಲ ಇಲ್ಲ, ಮನೆ ಇಲ್ಲ, ಏನು ಕೊಟ್ಟರು ಇಲ್ಲ ಅವರು. ಅವ್ರು ಹೆಂಗೆ ಬರ್ತಾರೆ? ಅವ್ರನ್ನ ತರಬೇಕಾದ್ರೆ ಏನು ಮಾಡಬೇಕು? ಅವ್ರನ್ನ ತರಬೇಕಾದ್ರೆ ಏನು ಮಾಡಬೇಕಾಗಿಲ್ಲ, ಹೋಗಿ ನಮಸ್ಕಾರ ಮಾಡೋದು. ಬಂದ್ರೆ ಚಲೋ, ಬರ್ಲಿಕ್ಕೆ ಇಲ್ಲ. ಅವ್ರು ಬಂದ್ರೆ ಪಕ್ಕ ಬಂದಂಗೆ ಮನೆಗೆ ಬಂದಂಗೆ ಕರಿ, ಅವ್ರು ಬಂದ್ರೆ ಪಕ್ಕ ಬಂದಂಗೆ ಅದು. ಆದ್ರೆ ಅಂಥವ್ರು ತರ್ಬೇಕಲ್ಲ ನಾವು. ಅವರೇ ಏನೂ ತೊಗೊಳಂಗಿಲ್ಲ ಅಂದಾಗ ಇನ್ನು ದೇವ್ರು ಹೆಂಗೆ ತೊಗೋತಾನ? ನಾವು ದೇವ್ರ ಕಾಯಿ ಬೇಡ್ತಾನ, ದೇವ್ರು ಅದನ್ನು ಬೇಡ್ತಾನ, ದೇವ್ರು ಇದನ್ನು ಬೇಡ್ತಾನ. ದೇ ಬೇಡುವಂಥದ್ದು ಬೇಡುವಂಥ ದೇವರವೇ ಅಲ್ಲ ಅಂತ ಹೇಳಾಗ ನಮ್ಮ ಮನೆ ದೇವರ, ಊರು ದೇವರ, ಗ್ರಾಮ ದೇವರ ಹೆಂಗೆ ಇವು, ಏನು ಇವು? ಅದಕ್ಕೆ ಪಟ್ಟವಾಗಿ ನಾವು ಕೇಳಬೇಕು. ಕೇಳಿದ್ರೆ ಏನಾಗ್ತೈತಿ ಅಂದ್ರೆ ತಿಳಿತೈತಿ. ಆಗ ನಮ್ಮಲ್ಲಿ ಒಂದು ಏನು ಬೇಕು ಅಂದ್ರೆ ಒಂದು ಪ್ರೇಮ. ಪ್ರೇಮ ಒಂದು ಇತ್ತು ಅಂದ್ರೆ ದೇವ್ರು ಹೊಡಿತಾನ, ಗುರು ಹೊಡಿತಾನ, ಮೊದಲು ಅದು ಬೇಕು. ಅದಿತ್ತು ಪ್ರೇಮ ಒಂದು ಭಕ್ತಿ ಒಂದಿತ್ತು, ದೇವ್ರ ನಮ್ಮ ಹಂತೆಕನ. ಅದೊಂದಿಲ್ಲ, ಏನು ಮಾಡಿದ್ರು ನೀವು ಬೇಕಂತ ಕಲಿ, ಓದು, ಏನೇ ಮಾಡ, ಒಳಗೆ ತಾಪ ಆಗ್ತದೆ ಭಾಳ ಕೆಟ್ಟ ನೋಡು. ನಾವು ನೂರು ದೃಷ್ಟಿಕೋನ ಇಟ್ಕೊಂಡು ಬೇರೆ ಆಗ್ಬೇಕು. ಅದಕ್ಕೆ ಅಪ್ಪಗಳು ಏನು ಹೇಳಿ ಹೋದ್ರು ಅಂದ್ರೆ ಮೊದಲು ಪ್ರೇಮವನ್ನು ಹಾಕಿದ್ರು. ಏನೋ ಆಪ ತಿರ್ಕೊಂಡಿದ್ದತ್ತು, ಮಗಳು ಅಳ್ತಿದ್ಲತ್ತ, ಡ್ಯಾಡಿ ಡ್ಯಾಡಿ ಅಂತ ಅಳ್ತಿದ್ಲತ್ತ.
ಅವಾಗ ಮಗರಿಗಿನ ಅಜ್ಜಿ ಹೇಳಿದ್ಲತ್ತ, ಯವ್ವ ಅಪ್ಪ ತಿರ್ಕೊಂಡಾನ ಯವ್ವ, ಅಪ್ಪ ಅಪ್ಪ ತಳ್ಳ ಅಂದ್ಲತ್ತ ಆಕಿ. ಆಕೆ ಮಗಳಿಗೆ ಗೆಳತಿ ಹೇಳಿದ್ಲತ್ತ, ಆಕೆ ತುಟಿ ಬಣ್ಣ ಹಚ್ಚಾಳು, ಅದು ಬಣ್ಣ ಅಪ್ಪ ಅಂದ ಪ ಅಳ್ತೈತೆ ತುಟಿ ಬಣ್ಣ, ಅದಕ್ಕೆ ಹಂಗೆ ಡ್ಯಾಡಿ ಡ್ಯಾಡಿ ಅಳ್ತಾಳಂದತ್ತ. ಈ ರೀತಿ ಪ್ರೇಮ ಹೆಂಗೆ? ಅದಕ್ಕೆ ನಾವು ಏನು ಮಾಡಬೇಕು ಅಂದ್ರೆ ಒಂದು ತಿಂಗಳು ಏನು ಕೇಳೀವಿ, ಇನ್ನು ಮತ್ತೆ ಮ್ಯಾಗ ಮ್ಯಾಗ ಮುಗಿತ ತಿಳ್ಕೊಬೇಡ್ರಿ. ಮತ್ತೆ ವರ್ಷ ವರ್ಷ ನೀವು ಕೇಳ್ತೀವಂದ್ರೆ ಮತ್ತೆ ಅವರು ಬರ್ತಾರೆ, ಮತ್ತೆ ಯಾರೆಲ್ಲ ಜನ ಬರ್ತಾರೆ, ಮಾತುಗಳು ಬರ್ತಾರೆ. ನಾವು ಕೇಳಕ್ಕೆ ತಯಾರಿರ್ಬೇಕು. ಅದಕ್ಕೆ ನೀವು ನಾನು ಒಂದು ತಿಂಗಳ ತನಕ ನಾನು ಎದ್ನಿ, ನೀವು ನಾನು ಇಟ್ಟು ತಗ ಮಕ್ಕೋತೀನಿ, ನಾನು ಇಟ್ಟು ತಗ ಮಕ್ಕೋತೀನಿ, ಯಾರು ಕೇಳೋರು ಯಾರು ಹೇಳೋರು ಯಾರು. ಅದಕ್ಕೆ ಒಟ್ಟರು ಕೂಡಿ ಎದ್ದೀವಿ. ಮತ್ತು ಅನ್ನ ಅಂತೂ ನಿಮ್ಮ ಊರಾಗ ಹಿಂಗೈತಿ ಏನೈತಿ ಏನೋ ಗೊತ್ತಿಲ್ಲ ನನಗೆ. ಮಾಡಿದ ಕಾರ್ಯಕ್ರಮ ದೊಡ್ಡದು ಮಾಡ್ತೀರಿ, ಮಾಡ್ಲಿಕ್ಕೆ ಏನಿಲ್ಲ. ಮಕ್ಕೊಂಡ್ರ ಕುಂಭಕರ್ಣ, ಎದ್ರ ವೀರಭದ್ರ. ಇಟ್ಟು ದುಡಿದ್ರು ಕಾರ್ಯಕರ್ತರು ಹಿಂಗೆ ದುಡಿದ್ರು. ನಮ್ಮ ಇವ ಹಂಜಿ ಗುರುವಣ್ಣ ಅಂತ ಓಡೇ ಹೋಗೋಣ, ಊರೆಲ್ಲ ತುಂಬ ಓಡಾಡ್ಯಾರ. ಆ ಕಡೆ ಓಡೋದು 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 ಓಡೋದು. ನಮ್ಮ ಕೊಳ್ಳಿ ಕೋಣ ಅಂತರು ಏನು ಲುಂಗಿ ಕಟ್ಟ್ಯಾರ, ಇನ್ನೊಮ್ಮೆ ಬಿಚ್ಚೇರ ಒಂದು ತಿಂಗಳಾತ. ಅವ್ರು ನಮ್ಮ ಹೂವು ಪರಮಾಜಿ ಭಾಳ ಎಲ್ಲರೂ ಅವ ಇವರು ನಮ್ಮ ಮಾಳಿ ಅಜ್ಜಾರು ಏನು ಬಂದರು ಅಂದ್ರೆ ನಾನು ಒಂಬತ್ತು ಟ್ಯಾಕ್ಟ್ರ್ ನೀವು ಅಂಜಬೇಡ್ರಿ, ಅಲ್ಲಿ ಅಡುಗೆ ಮಾಡ್ತೀವಿ ಇಲ್ಲಿ ತರ್ತೀವಿ, ಅಲ್ಲಿ ಅಡುಗೆ ಮಾಡ್ತೀವಿ ಇಲ್ಲಿ ತರ್ತೀವಿ ಅಂಥೇಳಿ ನಾಲ್ಕು ಮಂದಿ ಅಲ್ಲ ಭಾಳ ಜನ ಬಂದು ಓಣ್ಯಾನವ್ರು ಬಂದು ಹೂಳೋದೇನು ಮಾಡೋದೇನು ಎಲ್ಲರೂ ಕೂಡ್ದಾಗ ಆಗ್ತೈತಿ. ಅದು ಒಬ್ಬರಿಂದ ಆಗೋದಿಲ್ಲ, ಎಲ್ಲರೂ ಕೂಡ್ಬೇಕಾಗ್ತೈತಿ. ನೀವು ನೀವು ತಂಡ್ಯಾಗ ನನಗೊಂದು ಏನು ಚಿಂತೆ ಅಂದ್ರೆ ತಂಡ್ಯಾಗ ಬರ್ತಾರೋ ಇಲ್ಲ, ನಾನಾ ಬರಂಗಿಲ್ಲ, ಅವ್ರು ಹೆಂಗೆ ಬರ್ತಾರೆ? ಗುರುಗಳು ಹಂಗೆ ಹೇಳ್ತಾರೋ ಹಿಂದಿನ ಮಂದಿ. ನನಗೆ ಒಂದು ಇಚ್ಛೆ ಇತ್ತು, ಏನಿತ್ತು ಅಂದ್ರೆ ಎಲ್ಲ ಕಡೆ ಅವ್ರು ಹಂಗೆ ಮುಂಜಾನೆ ಹಂಗೆ ಪ್ರವಚನ ರುಚಿ ಐತಿ ತಾವು ಬಂದೇ ಬರ್ತಾರೆ. ಚಲೋ ತಂಗೆ ಅಡುಗೆ ಮಾಡಿದ್ರೆ ತಿಳ್ಕೊರಿ, ಉಪ್ಪು ಹಾಕಿದ್ರೆ ಮಾ ಊಟ ಮಾಡೇ ಮಾಡ್ತಾರೆ, ಉಪ್ಪು ಹೆಚ್ಚಿಗೆ ಹಾಕಿದ್ರೆ ತಿಂತಾರಂತೇಳಿ ಹೋಗಂಗಿಲ್ಲ. ಹಂಗೆ ಅವ್ರು ಹೇಳೋದು ಅತಿ ರುಚಿ ಅಂದ್ರೆ ಅತಿ ರುಚಿ ಹೇಳ್ಯಾರ. ಗುರುಗಳ ಅನುಗ್ರಹ ನಿಮ್ಗೆ ಆಗೈತಿ, ಅಪಕೃಪ ನಿಮ್ಗೆ ಆಗಲ್ಲ ಅಂಥೇಳಿ ನನ್ನ ನಾಲ್ಕು ಮಾತುಗಳನ್ನು ಗುರುಪಾದಕ್ಕೆ ಅರ್ಪಿಸಿ ಪೂಜ್ಯರಲ್ಲಿ ತಮ್ಮೆಲ್ಲರಲ್ಲಿ ಶರಣು.